Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಾದ್ಯಂತ ಮತ್ತು ಸಂಕೇಶ್ವರ ಹೋಬಳಿಯ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಟಸಾವಿತ್ರಿ ವೃತ್ತದ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಸುಮಂಗಲಿಯರು ಇಂದು ಆಚರಣೆ ಮಾಡಿದರು. ಶುಕ್ರವಾರ ದಿನದಂದು ಈ ವಟಸಾವಿತ್ರಿ ಪೂಜೆ ವೃತ್ತ ಬಂದಿದ್ದರಿಂದ ಅತಿ ಮಹತ್ವ ಈ ವರ್ಷ ಪಡೆದಿರುತ್ತದೆ. ಆಲದ ಮರವನ್ನು ಪೂಜೆ ಸಲ್ಲಿಸಿ ವಟ ಸಾವಿತ್ರಿಯನ್ನು ಭಕ್ತಿ ಶ್ರದ್ಧೆಯಿಂದ ಮತ್ತು ಮನಸಾರೆ ಆಚರಣೆಯನ್ನು ಮಾಡಿದರು. ಈ ಸಂಕೇಶ್ವರದ ಸುಮಂಗಲಿಯರು ಆಲದ ಮರಕ್ಕೆ ದಾರವನ್ನು ಸುತ್ತಿ ಅರಿಶಿಣ ಕುಂಕುಮ ಅರ್ಪಣೆ ಮಾಡಿ, ನೈವೇದ್ಯ ಅರ್ಪಣೆ ಮಾಡಿ, ಹಣ್ಣು ಹಂಪಲ ಹೂ ಮಾಲೆ ಹಾಕಿ ವಟ ಸಾವಿತ್ರಿಯ ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. TEJ PRABHU NEWS, Sankeshwar.
ಬಾ ಕಮ್ಮ, ಇಲ್ವಾ ಅಪ್ಪ, ಇಲ್ವಾ? ಏ.